ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಘಟಕದ ಆಡಳಿತ ಮಂಡಳಿ ನೂತನವಾಗಿ ಆಯ್ಕೆಯಾಯಿತು. ಈ ಚುನಾವಣೆಯಲ್ಲಿ ಮಕ್ತೂಮ್ ಸಾಬಾ ವಲ್ಲಿಭಾವಿ ಅಧ್ಯಕ್ಷ, ದೇವಿಂದ್ರ ವಡ್ಡರ್ ಉಪಾಧ್ಯಕ್ಷ, ರಮೇಶ್ ಮೋಪ್ಗಾರ ಪ್ರಧಾನ ಕಾರ್ಯದರ್ಶಿ, ಮಡಿವಾಳಪ್ಪ ವಡ್ಡರ್ ಸಹಕಾರ್ಯದರ್ಶಿ, ಜಲೀಲ್ ಅಹ್ಮದ್ ಇನಾಮ್ದಾರ್ ಖಜಾಂಚಿ, ಬಸವರಾಜ್ ಮೋಪ್ಗಾರ, ರಾಜು ವಡ್ಡರ್, ರಾಘವೇಂದ್ರ ಮೋಪ್ಗಾರ, ಅಸ್ಪಾಕ್ ಬಡೇಮಗೋಳ, ಅಕ್ಬರ್ ಮುಲ್ಲಾ, ತ್ರಿಮೂರ್ತಿ ಮೋಪ್ಗಾರ ಸದಸ್ಯರು. ಒಟ್ಟು 11 ಜನರ ನೂತನ ಸಮಿತಿ ಆಯ್ಕೆಯಾಗಿದೆ. ನೂತನ ಪದಾಧಿಕಾರಿಗಳಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಾರ್ಮಿಕರ ಹಿತಾಸಕ್ತಿಗಾಗಿ ಸಂಘವನ್ನು ಉತ್ತಮ ದಾರಿಯಲ್ಲಿ ಮುನ್ನಡೆಸುವುದಾಗಿ ಅಧ್ಯಕ್ಷ ಮಕ್ತುಂ ಸಾಬಾ ವಲ್ಲಿಭಾವಿ ತಮ್ಮ ಧನ್ಯವಾದಗಳನ್ನು ಸಲ್ಲಿಸಿದರು. ಉಪಾಧ್ಯಕ್ಷ ದೇವೇಂದ್ರ ವಡ್ಡರ್ ಮಾತನಾಡಿ, ಸಂಘದ ಪ್ರತಿಯೊಬ್ಬ ಸದಸ್ಯರು ಒಂದಾಗಿ ಶ್ರಮಿಸಿದರೆ ಯಾವುದೇ ಅನ್ಯಾಯವಾಗದಂತೆ ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು. ಹಿರಿಯರಾದ ಸಲೀಂ ನಾಯ್ಕೋಡಿ ಮತ್ತು ಮಹಮ್ಮದ್ ರಫೀಕ್ ಮಂದೇವಾಲ್ ಅವರು ನೂತನ ಸಮಿತಿಗೆ ಶುಭ ಹಾರೈಸಿ, ಸಂಘವು ಕಾರ್ಮಿಕರ ಹಕ್ಕು ರಕ್ಷಣೆಗೆ ಸದಾ ಬದ್ಧವಾಗಿರಬೇಕು ಎಂದು ಅಭಿಪ್ರಾಯಪಟ್ಟರು. ವರದಿ MB Managuli, SCN TV news, Kalakeri.
Sir, ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಸಲೀಂ ನಾಯ್ಕೋಡಿ ಅಂತ, ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರು. ಇಲ್ಲಿ ಕಲಿಕೇರಿ ಒಳಗೆ ಒಂದು ಕಟ್ಟಡ ಕಾರ್ಮಿಕರದ ಇತರೆ ನಿರ್ಮಾಣದ ಒಂದು ಸಂಘಟನೆ ಮಾಡಿದ್ದು, ಇವತ್ತು ಆ ಸಂಘಟನೆಯಲ್ಲಿ ಮಕ್ತುಮ್ ಸಾಬ್ ವಲ್ಲಿಬಾಯಿ ಹಾಗೂ ದೇವೇಂದ್ರ ವಡ್ಡರ್ ಅಂತೇಳಿ ಉಪಾಧ್ಯಕ್ಷರನ್ನಾಗಿ ನೇಮಕ ಎಲ್ಲ ಸರ್ವಾತ ಮತದಿಂದ ಅವರಿಬ್ಬರನ್ನು ಆಯ್ಕೆ ಮಾಡಲಾಗಿದೆ. ಈಗ ಏನೇ ಸಂಘಟನೆ ಒಳಗೆ ಹೆಚ್ಚು ಕಡಿಮೆ ಆದರೂ ಅಧ್ಯಕ್ಷ ಉಪಾಧ್ಯಕ್ಷರು ಸರಿಪಡಿಸ್ಕೊಂಡು ಹೋಗ್ಬೇಕಂತೇಳಿ ನಾನು ಅವರಲ್ಲಿ ವಿನಂತಿಸುತ್ತೇನೆ.
ನಿಮ್ಮ ಹೆಸರು ಹೇಳ್ರಿ.
ದೇವೇಂದ್ರ ಶಿವಪ್ಪ ವಡ್ಡರ.
ಈ ಸಂಘಟನೆಯೊಳಗೆ ನಿಮಗೆ ಏನಂತ ಆಯ್ಕೆ ಮಾಡ್ಯಾರ?
ಉಪಾಧ್ಯಕ್ಷ ಅಂತ ಮಾಡಿ.
ಉಪಾಧ್ಯಕ್ಷ. ಅದು ನಿಯಮಗಳನ್ನು ನೀವು ಪಾಲಿಸ್ಬೇಕು.
ಪಾಲಿಸ್ತೀನಿ. ಎಲ್ಲರೂ ಮಾಡಿದ್ದಕ್ಕಾಗಿ ಧನ್ಯವಾದ. ನಾ ಇದು ನಿಯಮಪ್ಪ ಅಂದ್ರೆ ಉಪಾಧ್ಯಕ್ಷ ಹಾಗೆ ಮಾಡ್ಯಾರ ಎಲ್ಲರೂ ಕೂಡಿ. ನಾ ಸರ್ವರು ಯಾರೇ ಬಂದರೂ ಅವ್ರಿಗೆ ಸ್ವೀಕಾರ ಮಾಡಿ ಅವ್ರ ಕೆಲಸ ಏನದವನ್ನು ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ. ನನಗೆ ಗೊತ್ತಿದ್ದ ವಿಷಯ ಅವ್ರಿಗೆ ಎಲ್ಲರಿಗೂ ತಿಳಿಸಿ ಅವ್ರ ಸಹಾಯನೂ ನಾ ಮಾಡ್ತೀನಿ. ಯಾರಿಗೂ ನೋವು ಮಾಡ್ಲಾರೆ ಎಲ್ಲರಿಗೂ ಸರಿ ಸಮಾನ ನೋಡ್ತೀನಿ.
ಕಟ್ಟಡ ಕಾರ್ಮಿಕ ನಿರ್ಮಾಣ ಸಂಘಕ್ಕೆ, ಕಟ್ಟಡ ಕಾರ್ಮಿಕ ನಿರ್ಮಾಣ ಸಂಘಕ್ಕೆ ಇಂಕಿಲಾಬ್, ಇಂಕಿಲಾಬ್.